ಎಲ್ರಿಗೂ ನಮಸ್ಕಾರ. MugilaDwani ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಒಂದು ಸಿಂಪಲ್ ಟಿಪ್ಸ್ ಹೇಳ್ತಾ ಇದ್ದೀನಿ ನಾನು. ಈಗ ಮಳೆಗಾಲ ಆಗಿರೋದ್ರಿಂದ ತುಂಬ ಚಳಿ ಇರುತ್ತೆ, ತುಂಬ ಶೀತ ಇರುತ್ತೆ. ಹಾಗಾಗಿ ಒಂದು ಸಣ್ಣ ಮನೆ ಮದ್ದನ್ನ ತಿಳ್ಕೊಳ್ಳೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಸಿಂಪಲ್ ಟಿಪ್ಸ್ ಯಾವುದಪ್ಪ ಈ ಮಳೆಗಾಲದಲ್ಲಿ ಅಂತಂದರೆ, ಕೆಲವರಿಗೆ ತುಂಬ ಶೀತ, ನೆಗಡಿ, ಕೆಮ್ಮು ಆಗಿಬಿಡುತ್ತೆ. ಮಳೆಗಾಲ ಬಂದರೆ ಸಾಕು, ಅದು ಬೇಗ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ವಲ್ಪ ಮಳೆಯಲ್ಲಿ ನೆಂದರೆ ಸಾಕು, ಅಥವಾ ಹೊರಗಡೆ ಮಳೆ ಬರ್ತಾಯಿದ್ರೂ ಕೂಡ ನಮಗೆ ಮನೆ ಒಳಗಡೆ ಇದ್ದರೂ ಕೂಡ ತುಂಬ ಶೀತ ಗಾಳಿಗೆ ಅಲರ್ಜಿ ಆಗಿಬಿಡುತ್ತೆ. ಈ ಥರ ಇರುವಂಥವ್ರಿಗೆ ನಾನು ಒಂದು ಸಿಂಪಲ್ ಟಿಪ್ಸ್ ಹೇಳ್ತಿದ್ದೀನಿ. ದಯವಿಟ್ಟು ಪ್ರತಿ ಸಲನೂ ಕೂಡ ನೀವು ಹಾಸ್ಪಿಟ್ಲಿಗೆ ಹೋಗಬಾರ್ದು. ಯಾಕೆಂತಂದರೆ ಜಾಸ್ತಿ ಇಂಗ್ಲೀಷ್ ಮೆಡಿಷನ್ ನಮ್ಮ ದೇಹಕ್ಕೆ ಬೀಳಬಾರ್ದು ಅನ್ನೋ ಉದ್ದೇಶದಿಂದ ನಾನು ಈ ಒಂದು ಸಿಂಪಲ್ ಟಿಪ್ಸ್ ನಿಮಗೆ ಹೇಳ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ಆ ಹಾಲಿನಲ್ಲಿ ಕಲ್ಸಕ್ಕರೆ ಹಾಕಬೇಕು. ಸ್ವಲ್ಪ ಹಾಲಿನಲ್ಲಿ ಕಲ್ಸಕ್ಕರೆ, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಹಾಲಲ್ಲಿ ಕಲ್ಸಕ್ಕರೆ ಅರಿಶಿನ ಹಾಕಿ ಚೆನ್ನಾಗಿ ಕುದಿಸಿ, ನಿಮಗೆ ಕೆಲವರಿಗೆ ಅರಿಶಿನ ಹಾಕ್ದಿದ್ರೂ, ಅರಿಶಿನ ಹಾಕಿದರೆ ಕೆಲವರು ಕುಡಿಯಲ್ಲ. ಅರಿಶಿನ ಪುಡಿ ಏನಾದರೂ ಹಾಕಿದರೆ ಕೆಲವರಿಗೆ ಆ ಸ್ಮೆಲ್ಲು ಆಗಲ್ಲ, ಅವರು ಕುಡಿಯಲ್ಲ. ಅಂಥವ್ರು ಅರಿಶಿನ ಪುಡಿನ ಸ್ಕಿಪ್ ಮಾಡ್ಬೋದು. ಬರೀ ಹಾಲು ಮತ್ತು ಕಲ್ಸಕ್ಕರೆ. ಕಲ್ಸಕ್ಕರೆ ಸ್ವಲ್ಪ ಹೀಟ್ ಇರೋದ್ರಿಂದ ಅದು ದೇಹಕ್ಕೆ ಕೋಲ್ಡು ಜಾಸ್ತಿ ಆಗಿದ್ರೆ ಸ್ವಲ್ಪ ಹೀಟ್ ಕೊಡುತ್ತೆ. ಸೊ ಹಂಗಾಗಿ ಹಾಲಲ್ಲಿ ಕಲ್ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಬಿಟ್ಟು ಅದು ಮೇಲ್ಗಡೆ ಬುರುಕ್ ಥರ ಬಂದಿರುತ್ತೆ. ಸೊ ಹಂಗಾಗಿ ಸೋಸ್ಬೇಕು, ಇದನ್ನು ಸೋಸಿನೇ ಕುಡಿಬೇಕು. ಆ ಕಲ್ಸಕ್ಕರೆಯಲ್ಲಿ ಸ್ವಲ್ಪ ಧೂಳು ಮತ್ತು ಈಗ ಚಿಕ್ಕ ಚಿಕ್ಕ ಕಲ್ಲುಗಳು ಆ ಥರ ಇರುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು, ಅದನ್ನು ಸೋಸ್ಬಿಟ್ಟೆ ನೀವು ಕುಡಿಬೇಕು. ಆ ಥರ ಕುಡಿದ್ರೆ ಸ್ವಲ್ಪ ಶೀತ ಕಮ್ಮಿ ಆಗುತ್ತೆ ಮತ್ತು ನಿಮಗೆ ಆರೋಗ್ಯನೂ ಕೂಡ ತುಂಬ ಹೆಲ್ತಿ ಆಗಿರುತ್ತೆ. ಪ್ರತಿ ಸಲನೂ ನಾವು ಮಾತ್ರೆ ತಗೊಳ್ಳೋದು, ಪ್ರತಿ ಸಲನೂ ಆಸ್ಪತ್ರೆಗೆ ಹೋಗೋದು ತಪ್ಪುತ್ತೆ. ಸೊ ಹಂಗಾಗಿ ಇದು ನನಗೆ ಗೊತ್ತಿರುವ ಟಿಪ್ಸ್. ನಾನು ಒಂದು ಆರೋಗ್ಯ ಬುಕ್ಕಲ್ಲಿ ನೋಡಿದ್ದೆ. ಸೊ ಹಂಗಾಗಿ ನಾನು ಕೂಡ ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ನೀವು ಫಾಲೋ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಇದನ್ನು ಯಾವಾಗ ಕುಡಿಬೇಕು ಅಂದರೆ ನೈಟ್ ಕುಡಿಬೋದು, ಅಥವಾ ಬೆಳಗ್ಗೆ ತಿಂಡಿಗಿಂತ ಮುಂಚೆನೂ ಕುಡಿಬೋದು. ಸಂಜೆ ನೀವು ಟೀ ಬದಲು ಇದನ್ನು ಕುಡಿಬೋದು. ಇದನ್ನು ಊಟ ಆದಮೇಲೆ ಮತ್ತು ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಈ ಥರ ಎಲ್ಲ ಕುಡಿಬಾರ್ದು. 1 ಅವರು 2 ಅವರು ಮುಂಚೆನೇ ಇದನ್ನು ಕುಡಿಬೇಕು. ಸಂಜೆ ಕುಡಿಬೋದು ಅಥವಾ ಬೆಳಗ್ಗೆ ಕುಡಿಬೋದು, ಆಳೊಟ್ಟೆಗೂ ಕೂಡ ಕುಡಿಬೋದು. ತುಂಬ ಹೆಲ್ತಿಯಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಕೆಮ್ಮು, ನೆಗಡಿ, ಶೀತ, ಜ್ವರ ಈ ಥರ ಇದೆ, ನೀವು ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಹೆಲ್ತಿಯಾಗಿರ್ತೀರ. Thank you so much ಈ ವಿಡಿಯೋ ನೋಡಿದ್ದಕ್ಕೆ. ದಯವಿಟ್ಟು ವೀಕ್ಷಕರು ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ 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 ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಮಸ್ಕಾರ ಎಲ್ರಿಗೂ.